ನಮಸ್ಕಾರ ಎಲ್ಲರಿಗೂ, ಇದು ನಿಮ್ಮ G B H sixty three updates YouTube channel. ಭಾರತದ ಸೈನಿಕರು ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ಮೊನ್ನೆ ಕಾಶ್ಮೀರದಲ್ಲಿ ನಡೆದ ದೇಶದ ಅಮಾಯಕ ನಾಗರಿಕರನ್ನು ಕೊಂದ ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡುತ್ತಿದ್ದು, ನಾಗರಿಕರು ಮತ್ತು ಸೈನಿಕರಿಗೆ ತೊಂದರೆ ಕೊಡದೆ ಮಾದರಿಯಾಗಿ ಹೋರಾಡುತ್ತಿದ್ದು ಹಿನ್ನೆಲೆಯಲ್ಲಿ ಶ್ರೀ ಮಾತಾ ಮಹಿಳಾ ಗುಂಪಿನವರು ಸೇರಿ ಶ್ರೀ ವಿಶ್ವೇಶ್ವರಯ್ಯ ಉದ್ಯಾನವನದ ಹಿಂಭಾಗದಲ್ಲಿರುವ ಬನ್ನಿ ಮಹಾಕಾಳಿ ದೇವಸ್ಥಾನದಲ್ಲಿ ನಮ್ಮ ದೇಶದ ಸೈನಿಕರ ಶಕ್ತಿ ಮತ್ತು ಆಯುಷ್ಯಕ್ಕಾಗಿ ಪ್ರಾರ್ಥಿಸಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಶ್ರೀ ಮಾತಾ ಗುಂಪಿನ ಸದಸ್ಯರು ಲಲಿತ ಸಹಸ್ರನಾಮ ಹಾಗೂ ಭಕ್ತಿಗೀತೆಗಳನ್ನು ಹಾಡಿದರು. ಮಾಲಾ ಮಂಜುನಾಥ್, ಮಂಜುಳಾ ರವಿಕುಮಾರ್, ವಿಎಂಎನ್ ಚಂದ್ರಕಲಾ, ಮಾಲತಿ ಅಂಬರ್ಕರ್, ಸರಳಾ ಶಾಂತಿನಾಥ್, ಸುಮತಿ, ಪುಷ್ಪಾ ರವಿ, ನಿರ್ಮಲಾ ಚನ್ನವೀರಸ್ವಾಮಿ, ದೇವಸ್ಥಾನದ ಅರ್ಚಕರಾದ ಬಿಎಂ ಚನ್ನವೀರಸ್ವಾಮಿ, ಬಿಎಂ ನಾಗರಾಜ್ ಇತರರು ಉಪಸ್ಥಿತರಿದ್ದು ದೇಶದ ಸೈನಿಕರ ಪರವಾಗಿ ದೇವಿಗೆ ಪ್ರಾರ್ಥಿಸಿದರು. ವರದಿ ಜಿಬಿ ಹಾವೇರಿ. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.
ಬನ್ನಿ ಗಿಡ, ಬನ್ನಿ ಗಿಡ, ಬನ್ನಿ ಗಿಡ.
ತಡಿ.
ॐ गणानां त्वा गणपतिगं हवामहे। त्वा गणपतिगं हवामहे। कविं कवीनामुपमश्रवस्तवम् ज्येष्ठराजं ब्रह्मणा ब्रह्मणस्पतः शृण्वन्नोतिभिः सीदसादनम् महागणपतये नमः।
ಹರಿ.
श्रीललितसहस्रनामस्तोत्रम्। ध्यानम्। सिन्दूरारुणविग्रह त्रिनयना माणिक्यमौलिस्फुरा तारानायकशेखरां स्मितमुखी मापीनवक्षोरुहां पाणिभ्यामलिपूर्णरत्नचषकं रक्तोत्पलं बिभ्रती सौम्यां रत्नघटस्थरक्तचरणां ध्यायेत् पराम्बिकां ध्यायेत् पराम्बिकाम्।
ಬನ್ನಿ ಗಿಡ ಮಾಡ್ಲಿಲ್ಲ ನೋಡಿ ನೀನು.
ॐ श्रीमाता श्रीमहाराज्ञी श्रीमत्सिंहासनेश्वरी चिदग्निकुण्डसम्भूता देवकार्यसमुद्यता उद्यद्भानुसहस्रा ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡ ಮಂಡಲ ಚಂಪಕಾಶೋಕ ಪುನ್ನಾಗ ಸೌಗಂಧಿಕರ ಸತ್ಕಜ ಕುರುವಿಂದ ಮಣಿಶ್ರೇಣಿ ಕನತ್ಕೋಟೀರ ಮಂಡಿತ ಅಷ್ಟಮಿ ಚಂದ್ರ ವಿಭ್ರಾಜ ವಲೈಕಸ್ಥಲ ಶೋಭಿತ ಮುಖಚಂದ್ರ ಕಲಂಕಾಭ ಮೃಗನಾಭಿಶೇಷಕ ವದನ ಸ್ಮರ ಮಾಂಗಲ್ಯ ಗೃಹ ತೋರಣ ಚಿಲ್ಲಿಕ ವಕ್ರಲಕ್ಷ್ಮೀ ಪರಿವಾಹ ಜಲನ್ಮೀನಾವಲೋಚನ ನವಚಂಪಕ ಪುಷ್ಪಾಭನಾಸ.